ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 39. ಪ್ರೇಕ್ಷಾ ಶ್ರಿಯಾಳ ಬಳಿ ಬಂದಾಗ ಅವಳು ಸಪ್ಪೆ ಮೊರೆ ಹಾಕಿ ಕುಳಿತಿರುವುದನ್ನು ಕಂಡು, ಶ್ರೀ, ನಾಳೆ ನಿನ್ನ ಮದುವೆ ಕಣೆ, ಒಳ್ಳೆ ಲವ್ ಫೇಲಿಯರ್ ಥರ ಕುತ್ಕೊಂಡಿದೆಯಲ್ಲ ಎಂದು ನಕ್ಕಳು. ಆದರೆ ಶ್ರೀಯಾ ತುಟಿಪಿಟಕೆನ್ನಲಿಲ್ಲ. ಹೌದು ಶ್ರೀ, ಅಣ್ಣ ಎಲ್ಲಿ ಹೋದ ಎಂದು ಕೇಳಿದ ಪ್ರೇಕ್ಷಾಳಿಗೆ, ಅವರು ಈಗ ತಾನೇ ಹೋದರು ಎಂದಳು. ನಂಗೆ ಹೇಳ್ದೆ ಹೋದ್ನಾ? ಇರಲಿ ಪರವಾಗಿಲ್ಲ, ನಾಳೆ ಬರ್ತಾನಲ್ಲ, ಆಗ ವಿಚಾರಿಸ್ಕೋತೀನಿ ಎಂದಳು. ಮೆಹಂದಿ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ಊಟ ಮಾಡಿ ಮಲಗಿದರೆ ನಾಲ್ಕು ಜನರಿಗೆ ನಿದ್ದೆ ಬಂದಿರಲಿಲ್ಲ. ಶ್ರೀಯಾ ಸ್ವಲ್ಪ ಹೊತ್ತು ಹೂದೋಟದಲ್ಲಿ ಇರುವ ಎಂದು ಅಲ್ಲಿಗೆ ಹೋದಾಗ ಮೃದುಲಾರವರು ಹಾಗೂ ಮುರಳಿಯವರು ಕೂಡ ಅಲ್ಲೇ ಇದ್ದರು. ಅಪ್ಪ ಅಮ್ಮ ಈ ಹೊತ್ತಲ್ಲಿ ಇಲ್ಲಿ, ಇವರು ಯಾಕಿನ್ನೂ ಮಲಗಿಲ್ಲ ಎಂದು ಚಿಂತೆಗೊಳಗಾದವಳು ನೇರ ಅವರ ಬಳಿಗೆ ಹೋಗಿ, ಅಪ್ಪ ಅಮ್ಮ, ನೀವು ಯಾಕಿನ್ನೂ ನಿದ್ದೆ ಮಾಡಿಲ್ಲ ಎಂದು ನೇರವಾಗಿ ಪ್ರಶ್ನಿಸಿದಳು. ಮೃದುಲಾರವರು ಅವಳ ಸನಿಹ ಬಂದವರೇ ತಮ್ಮ ಅಂಗೈಯಲ್ಲಿ ಅವಳ ಕೆನ್ನೆ ಹಿಡಿದು, ನನ್ನನ್ನು ಕ್ಷಮಿಸು ಬಂಗಾರ, ಇವತ್ತು ನಿನ್ನ ಈ ದುಃಖಕ್ಕೆ ಈ ನಿನ್ನ ಪಾಪಿ ಅಮ್ಮನೇ ಕಾರಣ ಆಗ್ಬಿಟ್ಟೆ ಎಂದು ಕಣ್ಣೀರಿಟ್ಟಾಗ, ಪ್ಲೀಸ್ ಮಾ ಅಳ್ಬೇಡ, ನೀವೆಲ್ಲರೂ ಖುಷಿಯಾಗಿರ್ತೀರಿ ಅಂತ ತಾನೇ ನಾನು ಈ ಮದುವೆಗೆ ಒಪ್ಕೊಂಡಿದ್ದು ಎಂದಾಗ, ಆಗ ಹಿತ್ ಬಂದು ನಿನ್ನನ್ನು ಮಾತಾಡಿಸಿ ಹೋದದ್ದು ನಾನು ನೋಡಿದೆ, ನಿಂಗೆ ತುಂಬ ನೋವಾಗಿದೆ ಅಂತ ನಂಗೆ ಗೊತ್ತು, ಹಾಗೆ ಅವನಿಗೂ ಕೂಡ ಎಂದರು. ಅಮ್ಮ, ನಾಳೆ ನಿನ್ನ ಮಗಳ ಮದುವೆ, ನೀನು ಹೀಗೆ ಅಳ್ತಾ ಕೂತ್ರೆ ಮದುವೆಗೆ ಬಂದವರು ಏನು ತಿಳ್ಕೊಳ್ಳಲ್ಲ ಹೇಳು ಎಂದಾಗ, ಆದರೂ ಪುಟ್ಟ, ನಿನ್ನ ನಿರ್ಧಾರ ಸರಿಯಾಗಿದೆ ಅಂತ ನಿನಗೆ ಅನಿಸ್ತಿದ್ಯಾ? ನಾಳೆ ದಿನ ಈ ಸಮಾಜ ನಿನ್ನನ್ನು ಆಡ್ಕೊಂಡು ನಗ್ತಾರೆ ಎಂದು ಮುರಳಿಯವರು ಆತಂಕದಿಂದ ಹೇಳಿದಾಗ, ಮಾತಾಡುವವರು ಸಾವಿರ ಮಾತಾಡ್ತಾರೆ ಅಪ್ಪ, ಆದರೆ ನೀವು ನನ್ನ ಜೊತೆ ಇದ್ದರೆ ನಂಗಷ್ಟೇ ಸಾಕು, ನನಗೆ ಬೇರೆಯವರ ಬಗ್ಗೆ ಆತಂಕವಿಲ್ಲ, ಭಯವೂ ಇಲ್ಲ ಎಂದಳು. ಮತ್ತವಳೆ, ಅಪ್ಪ ಅಮ್ಮ ಬೇಗ ಹೋಗಿ ಮಲ್ಕೊಳ್ಳಿ, ನಾಳೆ ಬೆಳಗ್ಗೆ ಬೇಗ ಏಳಬೇಕಲ್ವಾ, ಹೋಗಿ ಬೇಗ ಎಂದಳು ನಗುತ್ತಲೇ. ಇಬ್ಬರೂ ಸರಿಯೆಂದು ತಲೆ ಆಡಿಸಿ ಅಲ್ಲಿಂದ ಹೋದರೂ ಅವರ ಮನದಲ್ಲಿ ದುಗುಡ ತುಂಬಿತ್ತು, ಎಲ್ಲಿ ಈ ಸಮಾಜ ನಾಳೆ ತಮ್ಮ ಮಗಳನ್ನು ದೂಷಿಸುವರೋ ಎಂದು. ಶ್ಯಾಮ್, ಇನ್ನೆಷ್ಟು ಹೊತ್ತು ಅಂತ ಕೆಲಸ ಮಾಡ್ತೀಯಾ? ನಾಳೆ ನಿನ್ನ ಮದುವೆ ಕಣೋ, ನಿದ್ದೆಗೆಟ್ಟು ಆರೋಗ್ಯ ಹಾಳಾದರೆ ಇವತ್ತೊಂದಿನ ಆದರೂ ಆರಾಮಾಗಿರಬಾರ್ದಾ ಎಂದು ಸರಸ್ವತಿಯವರು ಹೇಳಿದಾಗ ತನ್ನ ಕೆಲಸವನ್ನು ಮುಗಿಸಿ ಲ್ಯಾಪ್ಟಾಪ್ ಪಕ್ಕದಲ್ಲೇ ಇಟ್ಟವನು, ಮಾಮ್ ಹಾಗಾದರೆ ಇವತ್ತು ರೆಸ್ಟ್ ಮಾಡಿ ನಾಳೆ ಕೆಲಸ ಮಾಡಿದರೆ ಓಕೆನಾ ಎಂದು ಹೇಳಿ ಕಣ್ಣು ಹೊಡೆದ. ಅವನ ಬೆನ್ನಿಗೆ ಮೆಲ್ಲನೆ ಗುದ್ದಿದವರು, ತರಲೆ ಕಣೋ ನೀನು, ಮೊದಲು ಮಲ್ಕೋ, ನಾಳೆ ಬೆಳಗ್ಗೆ ಬೇಗ ಏಳೋದಿದೆ ಎಂದರು. ಮಾಮ್, ನಾನು ಯಾಕೆ ಬೇಗ ಏಳಬೇಕು? ಸೀರೆ ಉಟ್ಟು ಮೇಕಪ್ ಮಾಡಲು ತುಂಬ ಟೈಮ್ ಬೇಕಿರೋದು ಹುಡುಗಿರಿಗೆ, ನಮಗೆ ಹುಡುಗರಿಗಲ್ಲ.
ಇವತ್ತು ಬ್ಯಾಚುಲರ್ ಲೈಫ್ನ ಕೊನೆ ದಿನ, ಇವತ್ತೊಂದಿನ ಆರಾಮಾಗಿ ನಿದ್ದೆ ಮಾಡ್ತೇನೆ, ಹಾಗೆ ನಾಳೆ ಯಾವಾಗಲೂ ಏಳೋ ಟೈಮಿಗೆ ಏಳ್ತೇನೆ ಎಂದ ನಗುತ್ತಾ. ಶ್ಯಾಮ್, ನಿಜವಾಗ್ಲೂ ನೀನು ಖುಷಿಯಾಗಿದ್ಯಾ ತಾನೆ ಎಂದು ಸರಸ್ವತಿಯವರು ಕೇಳಿದಾಗ, ಎಸ್ ಮಾಮ್, ನನಗೇನಾಗಿದೆ ಎಂದು ಏನು ನಡೆದೇ ಇಲ್ಲ ಎಂಬಂತೆ ಕೇಳಿದಾಗ, ಅದು ಶ್ರೇಯಾ ಎಂದು ಏನೋ ಹೇಳಲು ಬಂದವರನ್ನು ತಡೆದವ, don't worry mom, everything will be all right, let us hope for the good ಎಂದು ನಕ್ಕ. ಯಾವಾಗಲೂ ಹೀಗೆ ಖುಷಿಯಾಗಿರು ಕಂದ ಎಂದು ದೃಷ್ಟಿ ತೆಗೆದವರು, ತುಂಬ ಹೊತ್ತಾಯಿತು ಮಲ್ಗು ಎಂದು ಅಲ್ಲಿಂದ ಹೋದರೆ ಶ್ಯಾಮ್ ಅವರು ಹೋದ ದಿಕ್ಕನ್ನೇ ನೋಡುತ್ತಾ ಮುಗುಳ್ನಗೆ ಬೀರಿದ. ಆದರೆ ಆ ನಗುವಿನ ಹಿಂದಿರುವ ನೋವು ಅವನಿಗಷ್ಟೇ ತಿಳಿದಿತ್ತು. ಮರುದಿನ ಬೆಳಗ್ಗೆ ಎಲ್ಲರೂ ಖುಷಿಯಿಂದ ಲವಲವಿಕೆಯಿಂದ ಇದ್ದರು. ಮನೆ ದೇವರಿಗೆ ದೀಪ ಹಚ್ಚಿ ಮದುವೆ ಸರಾಗವಾಗಿ ನೆರವೇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಎಲ್ಲರೂ ಮನೆಯಿಂದ ಮದುವೆ ಮಂಟಪದ ಕಡೆಗೆ ಹೊರಟರು. ಮದುವೆ ಸರಳವಾಗಿ ನಡೆಸಲು ಮೊದಲೇ ನಿರ್ಧರಿಸಿದ್ದರು. ಹೆಚ್ಚು ಜನರಿಗೆ ಆಹ್ವಾನವಿರಲಿಲ್ಲ. ವಧುವಿಗಾಗಿ ಮೀಸಲಿಟ್ಟ ಕೋಣೆಯಲ್ಲಿ ವಧುವಿಗೆ ಅಲಂಕಾರ ಮಾಡುತ್ತಿದ್ದರು. ಇತ್ತ ಶ್ಯಾಮ್, ಸರಸ್ವತಿಯವರು ಹಾಗೂ ಅವರ ಕೆಲವು ಆಪ್ತರು ಆಗಮಿಸಿದರು. ಮುರಳಿಯವರು ಅವರನ್ನು ಸ್ವಾಗತಿಸಿದರು. ಅವರಿಗೆ ಜೊತೆಯಾಗಿ ರಾಜೀವ್ರವರು ಸಹ ಇದ್ದರು. ಮದುವೆಯ ವಿಧಿವಿಧಾನಗಳು ನಡೆಯುತ್ತಿದ್ದವು. ಪುರೋಹಿತರು ಹೇಳಿದಂತೆ ಮಾಡುತ್ತಿದ್ದ ಶ್ಯಾಮ್. ಸರಸ್ವತಿ ಅವರು ಶ್ರೇಯಾಳ ಮದುವೆಗೆ ಹೋಗಲು ತಯಾರಾಗಿ ನಿಂತಿದ್ದರು. ಅಷ್ಟರಲ್ಲಿ ಮಹಡಿ ಮೆಟ್ಟಿಲು ಇಳಿದು ಬರುತ್ತಿದ್ದ ಶ್ರೀಹಿತ್ನ ನೋಡಿ ಅವರಿಗೆ ಆತಂಕವಾಯಿತು. ಹಿತ್, ಎಲ್ಲಿಗೆ ಹೋಗ್ತಿದ್ಯಾ ಎಂದು ವಿಚಾರಿಸಿದರು. ಅಮ್ಮ, ನಾನು ನನ್ನ ಫ್ರೆಂಡನ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಎಂದಾಗ ಸರಸ್ವತಿಯವರು ನಿಟ್ಟುಸಿರು ಬಿಟ್ಟರು. ಹೌದು, ನೀನೆಲ್ಲಿಗೆ ಹೋಗ್ತಿದ್ಯಾ? ಇವತ್ತು ಯಾರ್ದಾದ್ರೂ ಮದುವೆ ಇದೆಯಾ? ಗೊತ್ತಿದ್ದರೂ ಗೊತ್ತಿಲ್ಲದವನಂತೆ ಕೇಳಿದ. ಒಂದು ಕ್ಷಣ ತಬ್ಬಿಬ್ಬಾದವರು ನಂತರ ಸಾವರಿಸಿಕೊಂಡು, ಹಾಂ ಹೌದು, ನನ್ನ ಫ್ರೆಂಡ್ ಮಗಳಿಗೆ ಮದುವೆ, ಅಲ್ಲಿಗೆ ಹೋಗ್ತಾ ಇದ್ದೇನೆ ಎಂದು ಹೇಳಿದರು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಸುಳ್ಳು ಹೇಳ್ತೀಯಾ ಎಂದು ಮನಸ್ಸಲ್ಲೇ ಅಂದುಕೊಂಡವನು, ಯಾವ ಫ್ರೆಂಡ್ ಮಾ ಎಂದು ಪ್ರಶ್ನಿಸಿದ. ಅದು ಸುಜಾತ ಅಂತ ಎಂದರು. ಏನಮ್ಮ ನೀನು ಫ್ರೆಂಡ್ ಮಗಳ ಮದುವೆ ಅಂತೀಯ, ಬೆಳಗ್ಗೆ ಬೇಗ ಹೋಗಬೇಕಿತ್ತು ತಾನೇ ಎಂದವ, ಇನ್ನು ತಡ ಮಾಡೋದು ಬೇಡ, ಬಾ ನಾನೇ ನಿನ್ನ ಡ್ರಾಪ್ ಮಾಡ್ತೇನೆ ಎಂದ. ಬೇಡ ಬೇಡ, ನಾನೇ ಹೋಗ್ತೇನೆ ಎಂದು ಸರಸ್ವತಿ ಅವರು ಹೇಳಿದಾಗ, ನೀನ್ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ, ಬಾ ಬೇಗ ಕಾರ್ ಹತ್ತು, ನಾನೇ ನಿನ್ನ ಅಲ್ಲಿ ತನಕ ಬಿಡ್ತೇನೆ ಎಂದವ ಮುಂದೆ ಹೋದರೆ ಅವನ ಹಿಂದೆಯೇ ಹೋದವರು, ಅದು ಹಾಗಲ್ಲ ಹಿತ್, ನಿನಗೆ ಯಾವುದೋ ಮುಖ್ಯವಾದ ಕೆಲಸ ಇದೆ ಅಂತ ಹೇಳಿದೆ, ಅದು ಇಂಪಾರ್ಟೆಂಟ್, ನೀನು ಅಲ್ಲಿಗೆ ಹೋಗು, ಮದುವೆಗೆ ನಾನೊಬ್ಬಳೇ ಹೋಗ್ತೇನೆ ಎಂದರು. ನೋವೆ ಎಂದವ ಕಾರಿನ ಡೋರ್ ತೆರೆದು ಅವರನ್ನು ಕೂರಲು ಹೇಳಿ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಆತಂಕದಿಂದಲೇ ಕಾರು ಹತ್ತಿ ಕುಳಿತರು ಸರಸ್ವತಿಯವರು. ಶ್ರೀಹಿತ್ ಕಾರು ಚಲಾಯಿಸಿದ. ಸ್ವಲ್ಪ ಹೊತ್ತಿನಲ್ಲೇ ಕಾರು ಅವರು ಹೋಗಬೇಕಾದ ಜಾಗಕ್ಕೆ ತಲುಪಿತು.
ಮದುವೆಗೆ ಹೋಗದೇ ಇದ್ದರೆ ಶ್ರೀಯಾಳನ್ನು ತನ್ನ ಮಗನಿಗಾಗಿ ಕೇಳಿ ಅವರು ಒಪ್ಪದ ಕಾರಣ ಆ ಕೋಪಕ್ಕೆ ಮದುವೆಗೆ ಹೋಗಲಿಲ್ಲ ಎಂದು ತಪ್ಪು ತಿಳಿದುಕೊಂಡರೆ ಎಂದು ಮದುವೆಗೆ ಹೋಗಲು ನಿರ್ಧರಿಸಿದ್ದರು ಸರಸ್ವತಿಯವರು. ಆದರೆ ತನ್ನ ಮಗನೇ ತನ್ನನ್ನು ಕರೆದುಕೊಂಡು ಬರುತ್ತಾನೆ ಎಂದು ಅವರು ಕನಸಲ್ಲೂ ಎಣಿಸಿರಲಿಲ್ಲ. ಶ್ರೀಯಾಳ ಮದುವೆ ವಿಷಯ ಎಲ್ಲಿ ಅವನಿಗೆ ಗೊತ್ತಾಗುವುದೋ ಎಂದು ಕ್ಷಣ ಕ್ಷಣಕ್ಕೂ ಅವರ ಮನದಲ್ಲಿ ಭಯ ಆತಂಕವಾಗುತ್ತಿತ್ತು. ಇದೇ ಹಾಲ್ನಲ್ಲಿ ತಾನೇ ಮದುವೆ ಎಂದು ಪ್ರಶ್ನಿಸಿದಾಗ ಹಾಂ ಹೌದು ಎಂದರು. ಸರಿ, ನೀನು ಆರಾಮಾಗಿ ಮದುವೆ ಮುಗಿಸ್ಕೊಂಡು ಬಾ, ನಾನು ಹೋಗ್ತೇನೆ ಎಂದ. ಸರಿ ಎಂದವರು ಕಾರಿನಿಂದ ಇಳಿದರು. ಅವನು ಅಲ್ಲಿಂದ ಹೋದ ಬಳಿಕವೇ ಅವರು ಸಮಾಧಾನದಿಂದ ಉಸಿರಾಡಿದ್ದು. ಮದುವೆ ಮಂಟಪದಲ್ಲಿ ಕುಳಿತ ಶ್ಯಾಮನ ಕಡೆಗೆ ನೋಡಿದರು. ಒಂದು ಕ್ಷಣ ಶ್ರೀಹಿತ್ ಅಲ್ಲಿ ಕುಳಿತಿರುವಂತೆ ಭಾಸವಾಯಿತು. ಹೃದಯ ಭಾರವಾಯಿತು. ಅದರ ಹಿಂದೆಯೇ ಕಣ್ಣ ಹನಿ ಕೆನ್ನ ಮೇಲೆ ಹರಿಯಿತು. ಯಾರಾದರೂ ನೋಡುವ ಮೊದಲೇ ಕಣ್ಣೊರೆಸಿಕೊಂಡವರು ಭಾರದ ನಗೆ ಬೀರುತ್ತಾ ಕುರ್ಚಿಯಲ್ಲಿ ಕುಳಿತರು. ಮೃದುಲಾರವರು ಅವರನ್ನು ನೋಡಿದ ತಕ್ಷಣ ಬಂದು ಮಾತನಾಡಿಸಿ ಹೋದರು. ಆದಷ್ಟು ಬೇಗ ಮದುವೆ ಮುಗಿಸಿ ಮನೆಗೆ ಹೋಗಬೇಕೆಂದು ನಿರ್ಧರಿಸಿದರು ಸರಸ್ವತಿಯವರು. ಪುರೋಹಿತರು ಮುಹೂರ್ತಕ್ಕೆ ಸಮಯವಾಯಿತು, ವಧುವನ್ನು ಕರ್ಕೊಂಡು ಬನ್ನಿ ಎಂದಾಗ ಮೃದುಲಾರವರು ತಾವೇ ತನ್ನ ಮಗಳನ್ನು ಕರೆತಂದರು. ಅಷ್ಟರಲ್ಲಿ ಬಂದ ಶ್ರೀಹಿತ್ ವಧುವಿನ ಕೋಣೆಗೆ ಹೋದ. ಶ್ರೀಯಾ ಅಲ್ಲೇ ಕುಳಿತಿದ್ದಳು. ಅವನು ಬಂದದ್ದು ಅರಿವಾದೊಡನೆ ಕಣ್ಣು ಬಿಟ್ಟು ಅವನನ್ನು ನೋಡಿದಳು. ಆ ಕಣ್ಗಳಲ್ಲಿ ಆತಂಕವನ್ನು ಗುರುತಿಸಿದವನು ಅವಳ ಕಡೆಗೊಮ್ಮೆ ನೋಡಿದ. ನೀಲಿ ಬಣ್ಣದ ಸೀರೆಯುಟ್ಟು ಅದೇ ಬಣ್ಣದ ಬಿಂದಿ, ಕಣ್ಣಲ್ಲಿ ಕಾಡಿಗೆ, ಕಿವಿಗೆ ಸೀರೆಯ ಅದೇ ಬಣ್ಣದ ಕಿವಿಯೋಲೆ. ಎಂದಿಗಿಂತ ಇವತ್ತು ಅವಳ ಜಡೆ ನೀಳವಾಗಿತ್ತು. ಆದರೆ ವಧುವಿನ ಅಲಂಕಾರವೇಕೆ ಇಷ್ಟು ಸರಳವಾಗಿ ಮಾಡಿದ್ದಾರೆ ಎಂದು ಒಂದು ಕ್ಷಣ ಅನಿಸಿದರೂ ಮತ್ತೆ ಅದರ ಬಗ್ಗೆ ಅವನು ಚಿಂತಿಸಲಿಲ್ಲ. ಬಿಳಿ ಶರ್ಟ್ ಹಾಗೂ ಪಂಚೆ ತೊಟ್ಟು ಬಂದವನನ್ನು ನೋಡಿ ಅವಳು ಒಂದು ಕ್ಷಣ ಕಳೆದೇ ಹೋದಳು. ಏನೊಂದು ಮಾತನಾಡದೆ ನೇರವಾಗಿ ಅವಳ ಸನಿಹ ಹೋದವ ತನ್ನ ಶರ್ಟ್ ಜೇಬಿನಲ್ಲಿದ್ದ ತಾಳಿ ತೆಗೆದು ಅವಳ ಮುಂದೆ ಹಿಡಿದ. ಅವನು ಅವಳಿಗೆ ತಾಳಿ ಕಟ್ಟುವಾಗ ಬೇಡ ಹಿತ್, ಇದು ತಪ್ಪು, ಪ್ಲೀಸ್ ಎಂದು ಗೋಗರೆದರು ಕೇಳುವ ಸ್ಥಿತಿಯಲ್ಲಿ ಅವನಿರಲಿಲ್ಲ. ಗಡಿಯಾರದ ಕಡೆಗೊಮ್ಮೆ ನೋಡಿದವ, ನಿನ್ನ ಮದುವೆ ಮುಹೂರ್ತದ ಸಮಯವಾಯಿತು, ನಿನ್ನನ್ನು ಯಾರಾದರೂ ಕರೆದುಕೊಂಡು ಹೋಗಲು ಬರುವ ಮೊದಲೇ ತಾಳಿ ಕಟ್ಟುತ್ತೇನೆ ಎಂದು ನುಡಿದವ ಅವಳ ಕೊರಳಿಗೆ 3 ಗಂಟು ಹಾಕಿಯೇ ಬಿಟ್ಟ. ಆ ಕ್ಷಣ ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಎಂದು ಹೇಳುವುದು ಕೇಳಿ ಅಚ್ಚರಿಯಿಂದ ಅವಳ ಕೈ ಹಿಡಿದು ಹೊರಗೆ ನಡೆದಾಗ ಎಲ್ಲರೂ ಎದ್ದು ನಿಂತು ವಧುವರರಿಗೆ ಅಕ್ಷತೆ ಹಾಕುತ್ತಿದ್ದರು. ಅವಳ ಕಡೆಗೊಮ್ಮೆ ನೋಡಿದ. ಅವಳು ಅವನು ಕಟ್ಟಿದ ತಾಳಿಯನ್ನೇ ನೋಡುತ್ತಿದ್ದಳು. ಮುಂದುವರೆಯುವುದು.